Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಈ ಸಂದೇಹ ಹೆಸರು ಮೂಲಕನೇ ಅದು ಅನುಭವಿಸ್ತಾರಾ ಅನ್ನೋದಕ್ಕಿಂತ ಹೆಚ್ಚಾಗಿ ಇವತ್ತು ನಾವು ಮುಖ್ಯ ಒಂದು ತಿಳ್ಕೊಬೇಕಾಗತ್ತೆ. ವಿಧಿ ಅಂತ ಒಂದು ಬರುತ್ತೆ. ಇದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಈ ವಿಧಿಗೆ ಪ್ರಾರ್ಥನೆ ಏನು ಅಂತ ನಾವು ತಿಳ್ಕೊಬೇಕು. ವಿಧಿ, ಎಸ್.
ವಿಧಿಗೆ ಪ್ರಾರ್ಥನೆ.
ಈಗ ವಿಧಿ ನಮ್ದು ಕೆಟ್ಟದಾಗಿದೆ ಅಂತ ಗೊತ್ತಾಗಿದೆ, ಹೆಸರಿಂದನೋ ಹುಟ್ಟಿದ್ರಿಂದನೋ ಏನೋ ಏನೋ ಆಗಿದೆ. ಈಗ ಅದಕ್ಕೆ ಪ್ರಾರ್ಥನೆ ಬೇಕಲ್ಲ. ಆ ವಿಧಿಗೊಂದು ಪ್ರಾರ್ಥನೆ ಯಾವುದು ಅಂದರೆ, ಈ ಮೊದಲನೇದಾಗಿ ತಗೊಳ್ಬೇಕಾದದ್ದು ಹೆಸರಲ್ಲಿರ್ತಕ್ಕಂಥ ಅಕ್ಷರದ ಸತ್ಯ, ವಿಧಿಯ ಪ್ರಾರ್ಥನೆ. ಇದು ನಮ್ಮ ದೇಹದಲ್ಲಿ ಆತ್ಮ ಅಂತ ಇದೆ. ಈ ಆತ್ಮ ಅಂತಕ್ಕಂಥದಕ್ಕೆ ನಮ್ಮ ದೇಹಕ್ಕೂ ಆತ್ಮಕ್ಕೂ ಅಂಟಿಲ್ಲ, ಹೌದಲ್ಲ? ಆದರೂ ಈ ವಿಧಿ ಅಂತಕ್ಕಂಥ ದೇಹಕ್ಕೆ ಆತ್ಮ ಪ್ರವೇಶ ಮಾಡಿದ್ರೆ ತನ್ನ ಕೆಲಸ ಯಾವುದೇ ಕಾರಣಕ್ಕೂ ಚೇಂಜಸ್ ಆಗಲ್ಲ. ಯಾಕೆ ಆಗ್ತಾ ಇಲ್ಲ ಅನ್ನೋದೇ ಈ ಹೆಸರು ಮೂಲಕವಾಗಿ, ಅಕ್ಷರದ ಮೂಲಕವಾಗಿ ನಾವು ಸ್ವಲ್ಪ ಕನೆಕ್ಟಿವಿಟಿ ಆಗಬೇಕು, ಅಂದರೆ ಹೊಂದಾಣಿಕೆ ಆಗಬೇಕು.
ಅಂದ್ರೆ ಏನಾದ್ರು ತೊಡಕಾಗ್ತಿದೆ ಹಂಗಾದ್ರೆ?
ಆಗೋಗ್ತಾ ಇದೆ.
ಹ್ಮ್
ಈಗ ನಾವು ದೇಹದ ಆಕಾರ ನೋಡಿ ಹೆಸರು ಕೊಡ್ತೀವಿ, ಹೌದಲ್ಲ?
ಹ್ಮ್ ಹ್ಮ್ ಹ್ಮ್
ಕೆಲವರು ದೇಹದ ಆಕಾರ ನೋಡಿ ಹೆಸರು ಕೊಡ್ತಾರೆ. ಕೆಲವರು ಅವ್ರ ಮನಸ್ಥಾನದ್ದು, ಮನ್ತನದ್ದು ಅಥವಾ ದೇವರದ್ದು, ಅವರವರ ವೈಯಕ್ತಿಕವಾದ ರೀತಿಯಲ್ಲಿ ಸಿನಿಮಾ ಹೀರೋ ಹೀರೋಯಿಂದು ಈ ಥರದ್ದೆಲ್ಲ ವಿಚಾರಗಳು ಬರ್ತಕ್ಕಂಥ ಒಂದು ಸನ್ನಿವೇಶ ಬರುತ್ತೆ.
ಹ್ಮ್ ಹ್ಮ್ ಖಂಡಿತ.
ಆದರೆ ಅದು ಅವರ ವೈಯಕ್ತಿಕವಾಗಿರ್ತಕ್ಕಂಥ ಹೆಸರಾಗಿರುತ್ತೆ.
ಹ್ಮ್
ಯಾರು ಹೆಸರಿಡ್ತಾರೆ ಅವರ ವೈಯಕ್ತಿಕವಾಗಿರುತ್ತೆ. ಆ ಮಗುಗೂ ಆ ಹೆಸರಿಗೂ ಸಂಬಂಧ ಬರಲ್ಲ.
ಹ್ಮ್ ಹ್ಮ್ ಅವ್ರ ಭಾವನೆಗಳನ್ನ ಮಗು ಮೇಲೆ ಹಾಕ್ದಂಗಾಯ್ತು ಅಂತ. ಹ್ಮ್ ಹ್ಮ್
ಒತ್ತಡ ಮಗು ಮೇಲೆ ಹಾಕಿದ್ರು ಅವರು, ಅವ್ರ ಹೆಸರಲ್ಲಿಟ್ಟರು, ಬಟ್ ಆ ಮಗುಗೂ ಹೆಸರಿಗೂ ಸಂಬಂಧ ಇಲ್ಲ.
ಹ್ಮ್
ಈ ಸಂಬಂಧ ಇರಬೇಕು ಇರಬಾರ್ದು ಅಂತಕ್ಕಂಥ ವಿಚಾರ ಇಲ್ಲಿವರೆಗೂ ಗಮನಕ್ಕೆ ಬಂದಿಲ್ಲ ಅಂತ ಅಂದ್ಕೊಳ್ಳೋಣ.
ಹ್ಮ್ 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 ಹ್ಮ್
ಯಾಕೆ ಅಂದರೆ, ಯಾಕೋ ಹೆಸರು ಚೇಂಜ್ ಮಾಡೋದ್ರಿಂದ ಸರಿ ಹೋಗ್ಬೋದಾ? ಕೆಲವು ಸಂದರ್ಭದಲ್ಲಿ ತೀರಾ ಮಗು ಹುಷಾರು ತಪ್ಪಿದ್ರೆ ಈ ಪ್ರಯತ್ನ ಮಾಡ್ತಾರೆ, ಅದು ಸಕ್ಸಸ್ ಕೂಡ ಆಗತ್ತೆ.
ನಿಜ ನಿಜ, ಹೌದೌದೌದು. ಹ್ಮ್
ತುಂಬ ಹಠ ಮಾಡ್ತಿದ್ದ ಸ್ವಾಮಿ, ತುಂಬ ಚಂಡಿ ಮಾಡ್ತಿತ್ತು ಮಗು, ಚಿಕ್ಕಲ್ಲಿ ಹೆಸರು ಚೇಂಜ್ ಮಾಡಿದೆ, ಚೇಂಜ್ ಆಗೋಯ್ತು.
ಹ್ಮ್ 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 ಹ್ಮ್
ಖುಷಿ ಕೊಡುವಂಥ ವಿಷಯನೇ. ಅವ್ರದ್ದೇ ಅವ್ರ ಮನಸ್ಸಿಗೆ ಯಾವುದೋ ಒಂದು ದೇವರ ಹೆಸರು ಇಡಬೇಕಿತ್ತು, ಇಟ್ಟಿಲ್ಲ, ಅದಕ್ಕೆ ಮಗು ಹಿಂಗೆ ಆಡುತ್ತೆ ಅಂದರೆ ಹೆಸರು ಇಟ್ಬಿಡ್ತಾರೆ, ಸಕ್ಸಸ್ ಆಗಿಬಿಡುತ್ತೆ.
ಹ್ಮ್
ಈಗ ಅರ್ಥ ಆಗಬೇಕು, ಹೆಸರಲ್ಲಿ ಎಷ್ಟು ಶಕ್ತಿದಾಯಕವಾಗಿರ್ತಕ್ಕಂತಹ ಒಂದು ವಿಚಾರ ಇದು. ವಿಧಿ ಅಂತಕ್ಕಂಥ ಮೊದಲನೇ ಅಕ್ಷರ ಅಂತ ಹೇಳ್ಬೋದು.
ಹ್ಮ್
ಈ ಆತ್ಮಕ್ಕೆ ಹತ್ತಿರವಾದಂತಹ ಅಕಾರವನ್ನು ನಾವು ತೋರಿಸಲೇಬೇಕಾಗತ್ತೆ.
ಹ್ಮ್
ಆತ್ಮಕ್ಕೆ ಹತ್ತಿರವಾದದ್ದು ಯಾಕೆ, ನಮ್ಮ ದೇಹದಲ್ಲಿ ಆತ್ಮ ಅನ್ನೋದೊಂದಿದೆ, ಅದನ್ನು ಪರಮಾತ್ಮ ಅಂತ ಒಪ್ಕೊಂಡಿದ್ದೀವಿ.
ಹ್ಮ್.